ಬೆರ್ಕದಾನ.
ಯಾರು ಕಾಣಾಗ್ಯಾರಲ್ಲ ನಮ್ಮ ಅಂತಂದ್ರ. Hi hi family.
ಗೆಳೆಯರೇ, ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ ನೋಡಿ, ಒಂದ್ ದೊಡ್ಡ ಜೇನ್ ಬಿಡಿಸಿನಿ, ಹೆಂಗಿದೆ?
I am a Raghu Dixit ಅವರ ಸಿಸ್ಟರ್. ಸವಿ ಸವಿ ಜೇನುತುಪ್ಪ.
ಸರ್, ನಾನು ಹುಚ್ಚ ಅಲ್ಲ ಸರ್, ಪ್ಲೀಸ್ ಸರ್.
ಪೂರ್ತಿ ಹೇಳ್ಬೇಕು ಹೇಳಂಗಿತ್ತಂದ್ರ.
ಏನಪ್ಪ ಪ್ಯಾಶನ್ ಕಾಲ, ದಿನಕ್ಕೊಂದು ಏಳ ಸ್ಟೈಲ. ಏನಪ್ಪ ಪ್ಯಾಶನ್ ಕಾಲ, ದಿನಕ್ಕೊಂದು ಏಳ ಸ್ಟೈಲ. ಎಂತದು ಪಾರಿನ ಲೀಲಾ, ಹೆಣ್ಣೊಂದು ನಾ ಸಿಗಲಿಲ್ಲ. ಎಂತದು ಪಾರಿನ ಲೀಲಾ, ಕಂಡು ಹೆಣ್ಣೊಂದು ನಾ ಸಿಗಲಿಲ್ಲ.
ಕಟ್ಟಿಲ್ಲ ನಾವೊಂದು. ಅಲ್ಲ, ಮಾಲಕರು ಹೊಯ್ಕೊಳಕತ್ತಿದಾರ, ನಾ ಸುಮ್ಮನೆ ನಿಂತಿದ್ದೆ. ಇವನು ಪುಲ್ ತಿಂಡಿಲ್ಲ ಬಂದಂತ ಕಟ್ಟಿದ್ದೀನಿ, ಯಾರ ಬೇಡ ಅಂತಾರ.
ಇಟ್ಟೋ ತಕ ಕಟ್ಟದಿತ್ತ, ಇನ್ನು ಕಡಿಲ.
ಅದ ಅಂತ ನನಗೇನ ವಾಜ್ಯ.
ಕಟಿ.
ಕರೆಂಟ್ ಹೋದ ಟೈಮಲ್ಲಿ ಕೊಡದಾಗಿದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಕೊಡದಾಗಿದ್ದ ಮಗಲಲ್ಲಿ, ಮನಸ್ಸಲ್ಲೊಂದು ರಾತ್ರಿ ಏನ್ ಮಾಡ್ಲಿ, ಏನ್ ಮಾಡ್ಲಿ, ಶಿವನೇ ಏನ್ ಮಾಡ್ಲಿ?
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾವು ನಿಮ್ಮದಾದರ ಕೈ ಮಾಡಿ ಕೊಡುವಾಕಿ, ನಾವು ಊರಾಗ ಇರಲಿಲ್ಲ ಹುಡುಕ್ಯಾಡಿ ಸಾಯಾಕಿ
ಹೌದ,
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ.
ಆಗುದಿಲ್ಲ ನನಗ. ಆ ಹುರುಪಾಗಿರ್ತೇನ್ರಿ ಮತ್ತೆ ಮುಖ ಹೊರತ.
ಓಯ್,
ಮಾಸ್ತರ್ ಸುಮ್ಮನೆ ತಡಿ, ಇನ್ನೊಂದು ಕಟ್ಟಿದ್ದೀನಿ.
ಅದನ್ನೇನು ಗುತ್ತಿಗೆ ಹಿಡ್ದೆ ನಿಂದನದ?
ಒಲ್ಲೆ, ನಾ ಕೇಳಿಲ್ಲ, ಇದು ನಂದಲ್ಲ, ನಮ್ಮ ಅಣ್ಣಂದು.
ಬಾ ಇಚ್ಚಕ್ ಬಾ.
ಇದು ನನಗಿದ ಬರೋಬ್ಬರಿ ಆಗತ್ತ. ಅವ್ ಎರಡೋ ಗಾಂವ್ ಹೋಗುದು ನನ್ನ ಮೈಕ್.
ನನಗಿದು ಗಾಂವ್ ಆಗೋದು, ಇಚ್ಚಕ್ ಬಾ.
ನಾವ್ ಅಲ್ಲೇ ನೀನು ಬೇಕಾದ್ರ ನಡಬರಕ್ ಬಂತ ನಿಂದ್ರ, ಇಲ್ಲ ಹೊಯ್ಕೋತ ಹೋಗೋ ಮಗನ.
ನಾ ಬರ್ತನು, ನೀ ಬಾ. ಆ ಹೋಗಿ.
ಹೌದು, ಇದು ನನಗ್ ಬೇಕು ಮೈಕ್ ಮೈಕ್ ಮೈಕ್.
ಇದು ನಮ್ಮೂರೈತಿ, ಹೋಗಿ. ಏನ
ಬಾ. ಈ ಬಗಲಾರ ಕುಂದ್ರ ಬಾ ನೀ, ಇಲ್ಲ ಕುಂದ್ರ. ನಿಂದು ಯಾಕ ಬಾಳಗೈತಿ ಇವತ್ತ? ಮಾಮ, ಹತ್ಲೆ ಹಾಡ್ಲೆ ಒಂದ್?
ಹಾಕ.
ಹಾಕ್ಲೆ?
ಅಡಿ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಈ ನಮ್ಮ ನಿನ್ನ ಕೇಳಿ ಇಡ್ತೀನಿ ಬಾಯಾಗ.
ಬಂದೈತೆ ತಂಟೆ ಜಡಿನ ಗುಂಡಿ ಏನ ನಿನ್ನ ತಿಂಡಿ. ಇಡ್ತೀನಿ ಬಾಯಾಗ ಉಂಡಿ.
ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ ಮಾಡಿದ ಫ್ಯಾಷನ್ನ, ಹರೇದ ಹುಡುಗರ ಹುಡುಗರಿಗೆಲ್ಲ ಕೊಟ್ಟಿದ್ದ ಟೆನ್ಷನ್ನ.
ಹೌದಾ?
ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ ಮಾಡಿದ ಫ್ಯಾಷನ್ನ, ಹರೇದ ಹುಡುಗರ ಹುಡುಗರಿಗೆಲ್ಲ ಕೊಟ್ಟಿದ್ದ ಟೆನ್ಷನ್ನ.
ಲವ್ ಆತು ಲಪಡಾತು ಕನ್ಯಾರ ನನ್ನ ಮದುವೆ ಆತು, ಮದುವೆಗೆ ಬಾರನಂತ ಅನತಿತ್ತ. ತಾಪಾತೋ ತ್ರಾಸಾತೋ ಏನ ಮಾಡಲು ತಿಳಿವಲ್ತು, ಮದುವೆಗೆ ಬಾರನಂತ ಅನತಿತ್ತ. ಲವ್ ಆತೋ ಲಪಡಾತು ಕನ್ಯಾರ ಅವನ ಮದುವೆ ಆತು, ಮದುವೆಗೆ ಬಾರನಂತ ಅನತಿತ್ತ. ತಾಪಾತೋ ತ್ರಾಸಾತೋ ಏನ ಮಾಡಲು ತಿಳಿವಲ್ತು, ಮದುವೆಗೆ ಬಾರನಂತ ಅನತಿತ್ತ.
ಅಪ್ಪ ಹುಟ್ಟಿದರ ನೀತಿಲ ಇರತಿದ್ದಿ, ಮೆಚ್ಚಿ ಹುಡುಗನ ನಂಬಿ ಬರತಿದ್ದಿ. ಅಪ್ಪ ಹುಟ್ಟಿದರ ನೀತಿಲ ಇರತಿದ್ದಿ, ಎಲ್ಲ ಬೆಳಗಿ ಹುಡುಗನ ನಂಬಿ ಬರ್ತಿದ್ದಿ. ಮೋಸದ ಬಳ್ಳ್ಯಾಗ ವಿಸದ ಒಳಿಯಾಗ ಇರದಿ ಅದಕ್ಕ.
ಅಂತ ಪುರುಷ ಹಿಂಗ ದೋಸ್ತ, ನನ್ನ ಮೇಲೆ ಮನಸ್ಸಾಗಿಲ್ಲ ನನ್ನ ಮೊಟ್ಟ ಹೇಳ ಗೆಳೆಯ ನನ್ನ ತಲೆ ಮುಟ್ಟ, ನನ್ನ ಬಿಟ್ಟ ಬ್ಯಾರದಕ್ಕಿನ ಮದುವೆ ಹರಿತಾವ ಮೆಟ್ಟ. ನನ್ನ ಮೇಲೆ ಮನಸ್ಸ ಇಲ್ಲ ಒಟ್ಟ ಹೇಳ ಗೆಳೆಯ ನನ್ನ ತಲೆ ಮುಟ್ಟ, ನನ್ನ ಬಿಟ್ಟ ಬ್ಯಾರದಕ್ಕಿನ ಮದುವೆ ಹರಿತಾವ ಮೆಟ್ಟ.
ಕಲ ಬೆಳಗಿ ನನ್ನೂರ
ಗೊತ್ತೈತೆ ನನಗ.
ನಂಬಲ್ಲಿಲ್ಲ ಹುಡುಗ್ಯಾರ.
ಮುಟ್ಟ ಮಾಡ ಮೈಕ್.
ಕಲ ಬೆಳಗಿ ನನ್ನೂರ ನಂಬಲ್ಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲಿ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲಿ ಬಲು ದೂರ.
ತಾಸಿನ ಪ್ರೀತಿ ತಾಸಿಗೆಲ್ಲ ನಾಟ, ತಾಸಿನ ಪ್ರೀತಿ ತಾಸಿಗೆಲ್ಲ ನಾಟ. ಮನಸ್ಸಿನ್ಯಾಗ ಇಲ್ಲದ ಮನಸ್ಸ ಪ್ರೀತಿ ಯಾಕ ಮಾಡಬೇಕ? ಮನಸ್ಸಿನ್ಯಾಗ ಇಲ್ಲದ ಮನಸ್ಸ ಪ್ರೀತಿ ಯಾಕ ಮಾಡಬೇಕ? ಯಪ್ಪ.
ಕಡೆ ಹಿಡ್ದು ಹಚ್ಚಿಪ್ಪ.
ತಗೊಂಡ ಮೈಕ್ ಬಾಯಾಗಿಟ್ಟಪ್ಪ
ಒಮ್ಮೆ ಹೇಳಿನು ಈ ಕಡೆ ಬಾ. ಏನ
ಆಗುದಿಲ್ಲ, ಬರುದಿಲ್ಲ ಈ ಮೈಕ್ ಬಿಟ್ಟು. ಅಲ್ಲೇ ಹೊಯ್ಕೊನಿ.
ಅವ್ರೇನು ನಿನಗ ಗುತ್ತಿಗೆ ಕೊಟ್ಟಾರನ?
ಸರಿ ಇಂದಕ್ಕೆ ಸತ್ತಿ ಶಾ ಕೊಡಿಸ್ಕೊಂಡು.
ಏಯ್, ಅವ್ರೇನ್ ನಿನಗ ಗುತ್ತಿಗೆ ಕೊಟ್ಟಾರು?
ಹೌದ್ಲೇ ಕೊಟ್ಟಾರ ನೋಡಿ. ಏನಾತೀಗ ನನ್ನ ಮೈಕ್ ಇದು ನಂದೆ. ಹಾ ಹಾ ಕಟ್ಟಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಸಚ್ಚಿನನ, ಈ ಸಚ್ಚಿನನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಸಚ್ಚಿನನ, ಈ ಸಚ್ಚಿನನ.
ಮೋಸದ ಬಲಿ ಹೆಣದಿ ಅದರಾಗ ನನ್ನ ಹೋಗುದಿ, ಮಂದಿ ಮಾತ ಕೇಳಿ ಗೆಳೆಯ ನನ್ನ ದೂಡಿದೆ, ಪ್ರೀತಿ ಪ್ರೇಮದ ಮಾತುಗಳಾಡಿ ಕುತಗಿ ತೋದಗುದಿ, ನನ್ನ ಪ್ರೀತಿಯ ಹಾದಿಗೆ ಗೆಳೆಯ ಮುಳ್ಳಾನಿ ಮತ್ತೊಬ್ಬಳ ಮೋಸದ ಪ್ರೀತಿಗೆ ಹೂವಾನಿ ಸುರಿದೆ.
ನೋಡು, ಬಾಳ್ ಹಾಡೋದು ಬ್ಯಾಡ. ಅಲ್ಲಿ ನಮ್ಮ ಅವ್ವ ಕೂತಾಳ.
ಯಾರು?
ಏನ ಹಾಡೋದು ಬ್ಯಾಡ.
ನಮ್ಮ ಅತ್ತೆ.
ಹಾ, ನಿಮ್ಮ ಅತ್ತಿ ಅಲ್ಲಿ ಕೂತಾಳ. ಯವ್ವ, ಎಲ್ಲದಿ ಬೇ ಯವ್ವ?
ಎಲ್ಲದು ಅತ್ತೆ.
ಅಲ್ಲೆದಾಳ ಕಾಣ್ವಾಳ.
ಮತ್ತೋಡ ನನ್ನ ವಾಯ್ಸ್ ಕೇಳಿ ಹೊಯ್ಕೊ ಮುಂದಿಂದ.
ಇವನವನ ಈ ಊರಾಗ ಏನಾದ್ರೂ ನಾನ ಬೇಕ್ರಿ. ಸತ್ರು ನಾನ ಬೇಕು, ಇದ್ದಾಗೂ ನಾನ ಬೇಕು, ಮದ್ವ್ಯಾಗೂ ನಾನ ಬೇಕ, ಮುಂಜಾಗೂ ನಾನ ಬೇಕ. ಅಷ್ಟ ಯಾಕ್ರಿ, ಒಟ್ಟಿನ ಮ್ಯಾಲ ಈ ಊರಾಗ ಒಬ್ರ ಮಾತ್ ಇನ್ನೊಬ್ರಿಗೆ ಹೇಳಾಕ ಈ ವಾಲಿಕರ್ ಮೈಲಾರಿನ ಬೇಕ್ರಿ. ಒಂದ ಜೀವ ಎಷ್ಟೊತ್ತು ಬಡಿತೈತ್ರಿ, ಸಾಕ್ ಸಾಕಾಗೋಗೈತಿ. ವಾವ್,
ಯಾವ್ದೇವ ಕೂಸು ಬಾ ಕುಡಿ ಬಾ ಮಾಮನ ಹೂಸು.
ಬಾಜುನ
ಅಲ್ಲಿ ಮಟನ್ ತಿಂದೇನ ಅದಕ್ಕನ್ನೆ.
ಐತೈತೈತಿ ತಡ್ಕೋ. ಬಾಜು ಬಾಳಿ ದಿಂಡಿನಂತ ಹೆಣ್ಣು ನಿಂತೈತಿ, ನೋಡಾಕ ಕುಡ್ ಕಾಣ್ತೈತಿ. ತಳ ಕ್ಯಾಂಪ್ ಸೀರೆ ಹುಟ್ಟೈತಿ, ಮ್ಯಾಗ್ ಕರಿ ಬ್ಲೌಸ್ ತುಟ್ಟೈತಿ, ಸ್ವಂಟ ಎದ್ ಕಾಣತೈತಿ. ಆದ್ರೂ ಹುಡುಗಿ ಕುಡ್ಡಿದ್ದಂಗ ಕಾತೈತಿ. ಸ್ವಲ್ಪ ಹೆಲ್ಪ್ ಮಾಡಿ ಸೆಲ್ಫಿ ಕೇಳಿದ್ರ ಆತ.
ಬಡಗಿ ತನಕ ಕೂಡ ಹಾಡ್ತೀನಿ.
ನಮಸ್ಕಾರಿ ನನ್ನ ಮಕ್ಕಳ ತಾಯಿಗೆ.
ನಮಸ್ಕಾರ ನನ್ನ ಗಂಡಗ. ಹೌದ್ರಿ ರೀ.
ನಿಮಗ ನಾನ ಮಾಡ್ಬೇಕ ಏನರೇ ಮಾಡ್ಬೇಕನ್ರಿ?
ಏನೇನು ಹೇಳ?
ಕೆಲ್ಸ ರೀ, ಕೆಲ್ಸ. ನಿಮ್ದು ಏನರೇ ಇದ್ರ ಹೇಳ್ರಿ.
ಹೌದ್ರಿ, ನಂದು ಸ್ವಲ್ಪ ಮಾಡೋದಿತ್ರಿ ಸಹಾಯ. ಅಲ್ಲ, ಸ್ವಲ್ಪ ಬರ್ರಿ ಇಲ್ಲಿ.
ಸಹಾಯ.
ಅಲ್ರಿ, ಈ ಅಡ್ರೆಸ್ ಎಲ್ಲ ಸ್ವಲ್ಪ ನೋಡಿ ಹೇಳ್ರಿ.
ಅಡ್ರೆಸ್ ಎಲ್ಲಿ ಬರಂಗಿಲ್ರಿ. ಅಡ್ರೆಸ್ ಇದ್ದ ಕಡೆನ ನಾವು ಹೋಗ್ಬೇಕಾಕತಿ. ಈ ಹುಡುಗಿಗೆ ನಾವು ಓದಿಲ್ಲ ಅನ್ನೋ ವಿಷಯ ಗೊತ್ತಾದ್ರ ಈಕಿ ನನ್ನ ತಿರುಗಿನೂ ನೋಡಲ್ಲ, ನನ್ನ ತೆಕ್ಕಿನೂ ಬಡಿಯಲ್ಲ. ಓ ಬಾಯಾರ, ಏನ್ರಿ ನಿಮ್ಮ ಹಾಳ್ಯಾನ ಅಕ್ಷರ ಅಳ್ಕ್ಯಾವಲ್ರಿ?
ಎಲ್ಲ ಇವನವನ ಅಲ್ರಿ, ಆ ಮಗ ರಂಗೋಲಿ ಕೇಳ ನುಗ್ಗೇನ, ಈ ಮಗ ಚಾಪಿ ಕೇಳ ನುಗ್ಗಾಕತ್ತಾನ. ಮಾಡ್ತೀನಿ ತಡಿ ಮಜಾ. ಹಲೋ ಮಿಸ್ಟರ್, ಉಲ್ಟಾ ಹಿಡಿದ್ರಿ ಸೀದಾ ಮಾಡಿ ಹೋದ್ರ ಅದನ್ನ.
ಹುಡುಗಿ ಹೆಂಗಾದ್ರೂ ಕುಡ್ಡೈತಿ, ಚಸ್ಮಾ ಮ್ಯಾಗ ಗೊತ್ತಾಕೈತಿ. ಈಕಿನ ಏನರೇ ಮಾಡಿ ಮೈಯ ಕೈಯ ತೂ ತೂ ತುಟಿ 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 ಮುಟ್ಟಿ ಮಾತಾಡ್ಸಿ ಮಜಾ ಮಾಡಿದ್ರ ಆತ.
ಉಳ್ಕೊಂಡಿ ಮಗನ, ಇಲ್ಲ ಕಲಾಸ ಹಾಕಿದ್ದೀನಿ.
ಇಲ್ಲಿ ಕೈ ಕೊಡ್ರಿ ಮೇಡಮ್, ಹೇಳ್ತನ ಅಡ್ರೆಸ್ರ.
ತಮ್ಮ.
ಯವ್ವ, ಏನ ಮ್ಯಾತ್ತಗದಾವ ಕೈಯ,
ದಿನ ಮಟನ್ ತಿಂತೀನಿ, ಅದಕ್ಕ ಮೆತ್ತಗದಿನ.
ಏನ ಮ್ಯಾತ್ತಗ. ಹೇ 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 ಹೇ.
ಹ್ಮ್ ಹ್ಮ್
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ರಾಗ ನಮ್ಮ ಜೋಡಿ ನೆನಪಾಗತೈತಿ ಬರುವಾಗ ಚೌಕಟ್ಟಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ ಮೊನ್ನೆ ಮೊನ್ನೆ ಗೆಳತಿ ನಿನ್ನ ದೂರಿಂದ ನೋಡಿನ.
ಅಲ್ಲ, ಮಾಲಕ್ ರೊಚ್ಚಿಗೆದ್ದಾರ ಹೊಯ್ಕೋ ಬಡ ಬಡ. ಹಾ ಬಾ ಇತ್ತತ್ತೆ. ಏಯ್ ಇಲ್ಲಿ ಹಿಡ್ಕೋ. ಹಾ ಬಾ.
ಹಿಂಗ ಸೀದಾ ಹೋದ್ರ ತಲ್ಯಾಗ ಕೂದ್ಲಿಲ್ಲದ ಬದ್ರು ಅಂಗಡಿ ಬರ್ತೈತೆ. ಅವ ತಂಪತ್ನಾಗ ಇಂಪಾಗಿ ನಿಂತಿರ್ತಾನ. ಇದನ್ನ ನೋಡ ನಿಮ್ಮ ಅಡ್ಡೆಸ್ರ.
ಏ ಇದು ಅಲ್ರಿ.
ಅದು ಅಲ್ಲ. ಹಾ ಹಾ, ಹಿಂಗ ಸೀದಾ ಹೋದ್ರ ಹಾ ಕಟ್ಟಿಂಗ್ ಅಂಗಡಿ ಸಚ್ಚಿನ ಅಂಗಡಿ ಬರ್ತೈತೆ.
ಹಿಂಗ.
ಅವ ಯಾವಾಗ ಬುರ್ಗ ಅಳ್ಗ್ಯಾಡ್ಸ್ಕೊತ ನಿಂತಿರ್ತಾನ. ಅದನ್ನ ನಿಮ್ಮ ಅಡ್ಡೆಸ್ರ.
ಏ ಇದು ಅಲ್ರಿ.
ಇದು ಅಲ್ಲ. ಹಂಗಾದ್ರ ಇಲ್ಲಿ ಶಶಿಕುಮಾರ್ ಅಣ್ಣ ನಮ್ಮ ಮನೆ ಐತಿ.
ಎಲ್ಲೇ ತಡಿ. ಅಬ್ಬೋ.
ಏನ ಆ ಕಡೆ ಸೀದಾ ಹೋಗಿ ಸಿಕ್ಕಿಂದ ಅವ ಇನ್ನ ಶಾಂತಿ ಮಾಡಿಲ್ಲ. ನೀ ಸಿಕ್ಕಿದ ಕರೆ ಆದ್ರ ಶಾಂತಿ ಮಾಡ್ತಾನ. ಅದಾನ ನೋಡ ನಿನ್ನ ಅಡ್ಡೆಸರ.
ಒಲ್ಲೆ ನಂದು ಶಾಂತಿ ವಾಂತಿ ಆಗೈತಿ ಒಲ್ಲೆ ನಾನು.
ವಾಂತಿ ಆಗೇತಿ, ವಾಂತಿ ಆದ್ರ ವಾಲಿ ವಾಲ
ಏ ಪಿತ್ತ, ಏ ಹಂಗಲ್ಲ ನೀನ, ಪಿತ್ತ ಜಾಸ್ತಿ ಆಗಿ ವಾಂತಿ ಆಗೈತಿ.
ವಾಲಿ ವಾ. ಹಂಗ ಹಂಗಾದ್ರ
ಹಿಡ್ಕೋ ಕೈ ಮೊದಲ. ಅದಲ್ಲ ಅಡ್ರೆಸ್ ಬೇರೆ.
ಹೌದಾ? ಇದು ಅಲ್ಲ ಅಂದ್ರ, ಇದು ಅಲ್ಲ ಅಂದ್ರ ನಾವ್ ನಿತ್ತ ಜಾಗ ಸಾಲಿ ಒಂದ್ ಐತಿ ನೋಡ ಹುಡುಗಿ. ಇದ ನೋಡಿ ನಿಮ್ಮ ಅಡ್ರೆಸ್ರ.
ಇದ ನೋಡಿ ಕರೆಕ್ಟ್ ಅಡ್ರೆಸ್. ಏಯ್
ಏಯ್
ಹಿಡ್ಕೋ ಹಿಡ್ಕೋ
ಏಯ್,
ಹಿಡ್ಕೋ, ಕೈ ಬಿಡಬೇಡ.
ನಾ ಒಂದು ತಿಂಗಳ ಬಾಯ್ಪಾಟ್ ಮಾಡಿನ. ಏನ
ಏನ ಸಾಲಿ ಅಡ್ರೆಸ್ ಇದ? ಹೌದು ದೋಸ್ತ.
ಸಾಲಿ ಅಡ್ರೆಸ್ ಏನ ನೀನ ಊರೆಲ್ಲ ಸುತ್ತಿ ಮಸೂತಿ ಬಂದಂಗತ್ ನಮ್ ಬಾಳೆ.
ಹಾ ಕರೆಕ್ಟ್ ನಿನ್ನ ಅಡ್ರೆಸ್.
ಅವಾಗ ಹೇಳಿದ್ರ ಇಟ್ಟೆಲ್ಲ ಯಾಕೆ ನಿನ್ನ ಕತಿ ಮಾಡ್ಲತ್ತೀನಿ?
ಬಾಯಿಲೆ ಇಲ್ಲ, ಬಾಯಿಲೆ ಇಲ್ಲ, ಬಾಯಿಲೆ ಹಿಡ್ಕೋ ಬಾ ನಂದು, ಹಿಡ್ಕೋರೋ ಬಿಡಬೇಡ, ಹಿಡ್ಕೋ.
ಯಪ್ಪ, ಏನ್ ನನಗ ಕೈಲೇ ಹೊಡಿಬೇಡ, ಮ್ಯಾಕ್ ಕೂತ್ ಹೊಡಿ ಮಜಾ ಆಕತಿ. ಏನ ಕೈಲೇ ಹೊಡ್ಯಾಕ ಹೋಗ್ಬೇಡ,
ಹೌದಾ? ಮ್ಯಾಲ್ ಕುಂದಿರ್ತೀನಿ, ಬಾಯ ಮಣಕೆ ತುರುಕ್ತೀನಿ ನೋಡು.
ತುರಕ ಕರೆ ಮಜಾನ ಬ್ಯಾರೆ. ಏನ ಅದ ಮಜಾನ ಬ್ಯಾರೆ ಐತಿ.
ಬರಗೆಟ್ಟ ನಿಂತೀನಿ ನಿನ್ನೆ, ಅದಕ್ಕೆಲ್ಲ ತುರುಕ್ ಅನ್ನಕತ್ತೀನಿ ನೀನು. ಹಿಡ್ಕೋ ಬಿಡಬೇಡ.
ಏನ್ ಹಿಡ್ಕೋಬೇಕ್ರಿ?
ತಾಡ್ರೋ ಸೀನ ಮುಗ್ಯಾಕ ಬಂದೈತಿ, ತಾಡ್ರಿ.
ಕಪ್ಪು ಹಾಡೈತಿ.
ಹಾ ಹೇಳಪ್ಪ. ಅಲ್ರಿ ಮಾಲಕ್ರ ಸೀನ್ ಮುಗಿತಾಳ್ರಿ. ಅಲ್ಲ ಸೀನ್ ಮುಗಿತಾಳ. ಮಾಮ ಮಾಮ.